ನರೇಂದ್ರ ಮೋದಿಯವರು ಜಾತಿ ಗಣತಿ ಮಾಡ್ತಾರಂತೆ, ಯಾರಿಂದ ಮಾಡಿಸ್ತಾರಂತೆ? ಹಾಂ, see, I am very happy. ನೀವು ಕೇಳ್ತಕ್ಕಂಥ ಪ್ರಶ್ನೆ ಇದೆಯಲ್ಲ, ನೀವು ಕೇಳ್ತಕ್ಕಂಥ ಪ್ರಶ್ನೆ ಸೋಷಿಯೋ ಎಕನಾಮಿಕ್ ಅಂತ ಕೇಳಿದ್ರಲ್ಲ, ಅದಕ್ಕೆ ಸಂತೋಷ ಆಯಿತು. ಯಾಕೆಂದರೆ ಮಾಧ್ಯಮದಲ್ಲಿ ಯಾವ ರೀತಿ ರೂಪುಗೊಂಡಿದೆ ಅಂದರೆ, ಈ BJPಯವರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಜಾತಿ ಸಮೀಕ್ಷೆ, ಜಾತಿ ಸಮೀಕ್ಷೆ. ಸಿ, ಸಾಮಾಜಿಕವಾಗಿ ಯಾವುದೇ ಕಾನೂನು ತರಬೇಕಾದ್ರೆ ಏನಾಗ್ತದೆ ಅಂದರೆ, ಯಾರು ಕಷ್ಟದಲ್ಲಿರ್ತಾರೆ ಅವರಿಗೆ ಮೇಲ್ ತರ್ತಕ್ಕಂಥದ್ದು, ಅವರು ಎಷ್ಟು ಜನರಿದ್ದಾರೆ ಅಂಥೇಳಿ ನೋಡ್ತಕ್ಕಂಥದ್ದು. ಸಾಂಪ್ರದಾಯಿಕವಾಗಿ ನೀವು ಅನ್ಟಚಬಲ್ಸು, ಅಸ್ಪೃಶ್ಯತೆ ಇದೆಲ್ಲ ಹೆಂಗೆ ನಿವಾರಣೆ ಆಯಿತು, ನಿಮಗೆ SC ST ಅಂಥೇಳಿ ರಿಸರ್ವೇಷನ್ಸ್ ಹೆಂಗೆ ಕೊಟ್ಟು, ಸ್ವಲ್ಪ ಹಿಸ್ಟ್ರಿ ತಿಳ್ಕೊಬೇಕು BJPಯವರಿಗೆ. BJPಯವ್ರಿಗೆ ಗಣೇಶ ಹಬ್ಬ ಬಂದ ತಕ್ಷಣ ಅವರಿಗೆ ಗಲಾಟೆ ಮಾಡೋ ಹಬ್ಬ. ಯಾವ್ದಾದ್ರು ಎರಡು ಧರ್ಮದ್ದು ಸಂಭ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ವಿರುದ್ಧ ಹೆಂಗೆ ಏನು ಮಾಡಬೇಕು ಅಂಥೇಳಿ ನೋಡಿ. ಇಂಥ ವಿಚಾರಕ್ಕೆ ಏನಾದರೂ ತಪ್ಪಾದರೆ, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಮತ್ತು ಕ್ರಿಶ್ಚಿಯನ್ಸ್ ಇರ್ಬೋದು, ನಮ್ಮ ದೇಶದಲ್ಲಿ ಎಲ್ಲರಿಗೂ ಒಂದು ಸಂವಿಧಾನ ಮತ್ತು ಕಾನೂನಿದೆ. ಆ ಕಾನೂನು ಶಿಕ್ಷೆ ಕೊಡ್ತಕ್ಕಂಥದ್ದನ್ನು ನಾವು ಮುಂದೆ ತರಬೇಕಾಗತ್ತೆ ಅಷ್ಟೇ. ಅವ್ರ ಜಾತಿ ನೋಡಿ ಧರ್ಮ ನೋಡಿ ತರ್ತಕ್ಕಂಥದ್ದು ಅದು ಸಂಪ್ರದಾಯ ಅಲ್ಲ. ಆದರೆ ಈ ಏನು ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾಗಿ 10 ವರ್ಷದ ಹಿಂದೆಯೇ, ಯಾಕೆಂದ್ರೆ ನಾವು ಅವಾಗ ವಿರೋಧ ಪಕ್ಷದಲ್ಲಿದ್ವಿ, ಇದನ್ನು ಸಮಾನತೆ ತರ್ತಕ್ಕಂಥದ್ದು ವಿಚಾರಗಳನ್ನು ಮತ್ತು ಹೊರಗಡೆಗೆ ಕೆಲವು ವಿಚಾರಗಳನ್ನು ಚರ್ಚೆಗೆ ಬಂದಾಗ ಅದನ್ನು ಗಮನ ತಗೊಳ್ತಕ್ಕಂಥದ್ದು. ಈಗ ಮಾದರ ಕ್ರಿಶ್ಚಿಯನ್ಸು ಅಂತ ಹೇಳಿ ಬಂತು. ನಾನೇ ಮೊನ್ನೆ ಒಂದು ಬಸವಣ್ಣವರ ಒಂದು ಯಾತ್ರೆ ನಡೀತಾ ಇದೆ, 4ನೇ ತಾರೀಕು ಸಮಾರೋಪ, 5ನೇ ತಾರೀಕಿಲ್ಲಿ ಇದರಲ್ಲಿದೆ, ಇಲ್ಲಿ ಪ್ಯಾಲೇಸಲ್ಲಿ. ಅಲ್ಲಿ ಎಲ್ಲ ಸ್ವಾಮೀಜಿಗಳು ಇದ್ದರು, ಭಾಳ ಜನರಿದ್ದರು. ಅವ್ರ ಎದುರುಗಡೆನೇ ನನಗೆ ಚಿತ್ರದುರ್ಗ ಸ್ವಾಮೀಜಿಯವ್ರು ಹೇಳಿದರು, ಮಧುವರೇ ದಯವಿಟ್ಟು ನೀವು ಕೂಡ ಮಂತ್ರಿ ಆಗಿದ್ದೀರಿ, ನೀವು ಕೂಡ ಮಾತಾಡ್ತಕ್ಕಂಥ ಹಕ್ಕಿದೆ, ದಯವಿಟ್ಟು ನಾಳೆ ಮಂತ್ರಿಮಂಡಲದಲ್ಲಿ ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಈ ಕ್ರಿಶ್ಚಿಯನ್ ಅಂತ ಪದನ ತೆಗಿಬೇಕು ಅಂತ. ನನಗೂ ಅದು ಸರಿ ಅನ್ನಿಸ್ತು. ಅದಾದಮೇಲೆ ನಾ ಕ್ಯಾಬಿನೆಟಲ್ಲಿ ನಾನು ಕೂಡ ಬೇರೆಯವರೆಲ್ಲರೂ ಮಾತಾಡ್ದಂಗೆ ನಾನು ಕೂಡ ಹೇಳ್ದವನೇ, ಜಾತಿನೇ ಒಂದು ಧರ್ಮಕ್ಕೆ ಒಂದು ಜಾತಿ ಒಂದು ಧರ್ಮದಲ್ಲಿ ಉಪಜಾತಿಗಳಿರ್ತವೆ, ಒಂದು ಜಾತಿನ ಹೋಗಿ ಬೇರೆ ಧರ್ಮಕ್ಕೆ ತರ್ತಕ್ಕಂಥದ್ದು ಎಲ್ಲೋ ಒಂದು ರೀತಿಯಲ್ಲಿ ಕನ್ಫ್ಯೂಷನ್ ಆಗ್ತಾ ಇದೆ. ಅದು ಜನರಲ್ಲಿ ಚರ್ಚೆನೂ ಕೂಡ ಬಂದಿದೆ. ಇದು ಅರ್ಥಪೂರ್ಣವಾಗಿರ್ತಕ್ಕಂಥ ಚರ್ಚೆ. ಅದಕ್ಕೋಸ್ಕರ ನೀವು ದಯವಿಟ್ಟು ಇದನ್ನು ಚರ್ಚೆ ಮಾಡಬೇಕು ಅಂದಾಗ ಮೊನ್ನೆ ಪಾಪ ಶಿವರಾಜ್ ತಂಗಡಗಿರಿ ಅವ್ರನ್ನೂ ಅಷ್ಟು ಆ ಕಡೆಯಿಂದ ಈ ಕಡೆ ಕೂರಿಸಿ ಅವ್ರು ಹೇಳಿದರು, ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ. ಇಲ್ಲ ಸರ್, ಇದು ಜನರೇ ಆಯ್ಕೆ ಮಾಡಿಬಿಟ್ಟಿದ್ದಾರೆ, ಜನರೇ ಕೊಟ್ಟಿರೋದು. ಜನರು ಏನು ಮಾಡ್ತಾರೆ ಹೇಳ್ತಾರೆ, ಹಿಂಗಿಂಗೆ ನಮ್ಮದು ಹಿಂಗೆ ಬರ್ಸಿ ಅಂತ. ಈಗ ಯಾರೊಬ್ರು ಈಗ ಇಳವಾಸು ಕೇರಳದಲ್ಲಿ ಅವ್ರು ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆಗಿದ್ದಾರೆ, ನಾವು ಇಳವ ಕ್ರಿಶ್ಚಿಯನ್ಸ್ ಅಂದ್ಬಿಡ್ತಾರೆ. ಸೊ ಅದು ಸಂಬಂಧನೇ ಬರಲ್ಲ, ಇಳವಾಸು ಕ್ರಿಶ್ಚಿಯನ್ಸಿಗೆ ಕನ್ವರ್ಟ್ ಆದವು ಕ್ರಿಶ್ಚಿಯನ್ಸ್ ಆಗ್ತಾರೆ. ಸೊ ಇಂಥ ಚರ್ಚೆ ಬಂದಾಗ ಗೊಂದಲ ಸೃಷ್ಟಿಯಾಗುತ್ತೆ, ನಮ್ಮಿಂದ ಆಗೋದು ಬೇಡ ಅಂತ ಹೇಳಿ ಅದನ್ನು ಇಲ್ಲ ಈ ಕ್ರಿಶ್ಚಿಯನ್ಸ್ ಪದ ತೆಗಿಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ, ಸ್ಪಂದನೆ ಮಾಡಿದ್ದಾರೆ. ಬಟ್ BJP ಅವರು ಹೇಳಿರೋದೆಲ್ಲ ಸತ್ಯ, ಚಾನ್ಸೇ ಇಲ್ಲ ಅವರಪ್ಪನಾಣಗಳು, ತಿಳ್ಕೊಬಿಡಿ. ಅವ್ರು ಏನು ಗೊತ್ತನೋ ಏನಾದರೂ ಮಾಡಿ ಅವರು ಈ ಗ್ಯಾರಂಟಿಗಳ ಬಗ್ಗೆ ನಾವು ಪದೇ ಪದೇ ನನಗೂ ಮಾತಾಡೋಕ್ಕೆ ಬೇಜಾರು. ಯಾಕೆಂದ್ರೆ ನಮಗೇನಂದರೆ ಸಂತೋಷ ಜನರಿಗೆ ತಲುಪಿದೆ ಅಂತ. ಇವರೇ ಧಿಕ್ಕರಿಸ್ತಾ ಇದ್ರಲ್ಲ, ಇವರು ಎಷ್ಟು ರಾಜ್ಯದಲ್ಲಿ ಈ ಗ್ಯಾರಂಟಿನ ತಗೊಂಡು ಅನುಷ್ಠಾನ ಮಾಡಿದಾರೆ ಹೇಳಿ ನೋಡೋಣ.
ಮಾದರಿ ಆಯಿತು ಕರ್ನಾಟಕ.
ಅಲ್ಲ, ಮಾದರಿ ಅಲ್ಲ, ಬಾಯಲ್ಲಿ ಹೇಳಿ ಮಾಡೇ ಇಲ್ಲ ಇವರು. ಬರೀ ಸುಳ್ಳು ಓಟ್ ಹಾಕ್ಸ್ಕೊಂಡು ಸುಮ್ಮ ಕೂತ್ಕೊಂಡ್ಬಿಟ್ಟಿದ್ದಾರೆ ಇವರು. ನಾವು ಮತ ಹಾಕ್ಸ್ಕೊಂಡು ಇವತ್ತು ಅನುಷ್ಠಾನ ಮಾಡಿದ್ವಿ. ಅದಕ್ಕೆ ಟೀಚರ್ಸ್ ಬಳಕೆದು ನಾನು ಫಸ್ಟನ್ನು ಕೂಡ ಹೇಳಿದೆ, ಶೈಕ್ಷಣಿಕವಾಗಿ ಮಕ್ಕಳಿಗೆ ತೊಂದರೆ ಆಗ್ತದೆ, ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಇದನ್ನು ಮಾಡೋಕ್ಕೆ ಹೋಗಬೇಡಿ, ಏನು ಟೀಚರ್ಸ್ನ ಬಳಕೆ ಮಾಡಬೇಡಿ.
ಬಳಕೆ ಮಾಡೋದು.
But there is no other system ನಮ್ಮದ್ರಲ್ಲಿ. ನಮಗೆ ಬೇರೆ ನಿಮಗೆ ಕ್ಲಾರಿಟಿ ಬರಬೇಕಂದ್ರೆ ಇನ್ಯಾವುದಾದ್ರು ಸಿಸ್ಟಮ್ ಇದ್ದರೆ then ಮಾನ್ಯ ಮುಖ್ಯಮಂತ್ರಿಗಳಿದ್ರು, ಇಲ್ಲ ಮಧು ಹಿಂಗೆ ಹಿಂಗೆ ಆಗುತ್ತೆ, ಸೊ ತೊಂದರೆ ಆಗುತ್ತೆ, ಟೀಚರ್ಸ್ನ ಹಾಲಿಡೇಲಿ ಬಳಕೆ ಮಾಡ್ಕೊಳ್ಳೋಣ, ಅವ್ರಿಗೇನು ಅವ್ರಿಗೆ ಹೆಚ್ಚುವರಿ ಹಣವನ್ನು ವ್ಯವಸ್ಥೆ ಕೊಡಬೇಕು, ಅದು ಗೌರವಧನ ಕೊಡಬೇಕು, ಅದನ್ನು ಕೊಟ್ಬಿಟ್ಟು ಮಾಡೋದು.
ಗೌರವಧನ.
ಈಗ ಆಯಿತು, BJPಯವ್ರು ಜಾತಿ ಗಣತಿ ಜಾತಿ ಗಣತಿ ಅಂತೇಳಿ ಸುಳ್ಳು ಹೇಳ್ತಾ ಇದ್ದಾರಲ್ಲ, ಯಾಕೆ ಅವರಿಗೆ ಸಮಾಜದಲ್ಲಿ ಸಮಾನತೆ ತರ್ತಕ್ಕಂಥ ಪರಿಜ್ಞಾನ ಇಲ್ಲ BJPಯವರಿಗೆ? ಇವ್ರು ಎಷ್ಟು ಅಂತ ಹೇಳಿದರೆ ಟ್ರಂಪ್ನ ಹೋಗಿ ಶೇಕ್ ಹ್ಯಾಂಡ್ ಹೊಡಿತಾರೆ, ಅವನು ಉಲ್ಟಾ ಹೊಡೆದ ತಕ್ಷಣ ಇಲ್ಲಿ ಚೈನಾಗೆ ಹೋಗ್ತಾರೆ, ಚೈನಾದಿಂದ ನಾವು ಟಿಕ್ ಟಾಕು ಅದು ಇದು ಬ್ಯಾನ್ ಮಾಡ್ತೀವಿ ಅಂತ ಹೇಳಿ ಏನು ಹೋಗಿ ಅವ್ರದ್ದು ಏನು ಹಾಹಾ ಅವ್ರ ಹಾವಭಾವ ನೀವು ನೋಡಿದಿರಲ್ಲ. ಸಿ ಮಾಡಬಾರ್ದು ಅಂತ ಹೇಳಲ್ಲ, ನಮ್ಮ ಪ್ರಧಾನಮಂತ್ರಿ ತಪ್ಪು ಮಾಡಿದಾಗ ಪ್ರಶ್ನೆ ಮಾಡೋದಕ್ಕೆ ಎಲ್ಲ ಪ್ರಜೆಗಳಿಗೂ ಇದೆ.
ಇದೆ.
ಅದು BJPಯವ್ರು ಮಾಡಿದಾರಾ? ಅದಕ್ಕೆ ಹೇಳೋದು BJPಯವರ ಚಿಂತನೆ ಖಂಡನೆ, ಅವರ ಸಿಸ್ಟಮ್ ಏನಿದೆಯಲ್ಲ ಖಡಾಖಟ್ಟವಾಗಿ ನಾವು ಖಂಡನೆ ಮಾಡಬೇಕು, ದ್ವೇಷ ಮಾಡಬೇಕು, ಅದನ್ನು ತಳಮಟ್ಟಕ್ಕೆ ತಗೊಂಡು ಹೋಗ್ಬೇಕಾಗತ್ತೆ. ಅದನ್ನು ನಾನು ಮಾಡೇ ಮಾಡ್ತೀನಿ ನಮ್ಮ ಇದರೊಳಗೆ.
ಸುನಿಲ್ ಕುಮಾರ್ ನೇತೃತ್ವದ ಹಿಂದುಳಿದ ವರ್ಗಗಳ, ಅಂದ್ರೆ ಬಿಜೆಪಿ ಹಿಂದುಳಿದ ವರ್ಗಗಳ ನಾಯಕರ ನಿಯೋಗ ಹೋಗಿ ಭೇಟಿ ಕೊಟ್ಟು, ಅಂದ್ರೆ ಮನವಿ ಕೊಟ್ಟು, ಇದನ್ನ ಕೈ ಬಿಡಿ, ಜಾತಿ ಗಣತಿ ಬೇಡ ಅನ್ನೋ.
ಹಾಂ, ಅದು ಸರ್ಕಾರದಿಂದ ನಾಮಿನೇಟ್ ಮಾಡಿರೋದ? ಸರ್ಕಾರದಿಂದ ಕಾನೂನುಬದ್ಧವಾಗಿ ಮಾಡಿರ್ತಕ್ಕಂಥ ಕಮಿಟಿನ ಅದು ಕಾನೂನುಬದ್ಧವಾಗಿ ಮಾಡಿರ್ತಕ್ಕಂಥ ಮಂಜುನಾಥ್ ನಾಯ್ಕ ಅವ್ರದ್ದಿದೆ, ಹಾಂ ಅವ್ರು ಮಾಡ್ತಾರೆ.
ಮಧುಸೂದನ್.
BJPಯವ್ರದ್ದು ಮಾಡಿದ ತಕ್ಷಣ ನೀವು ಅದನ್ನೇ ಯಾಕೆ ನನಗೆ ಕೇಳ್ತೀರಿ ರೀ?
ಅಲ್ಲಲ್ಲ, ಅವ್ರು ವಿರೋಧ ಮಾಡ್ತಾ ಇದ್ದಾರಲ್ಲ ಸರ್.
ಅವ್ರು BJPಯವ್ರು ರೀ, ಅವ್ರು ಬೆಳಗ್ಗೆಯಿಂದ ಸಾಯಂಕಾಲದವ್ರಿಗೂ ಅಧಿಕಾರ ಬಂದ ತಕ್ಷಣ ಸಗಣಿ ತಿನ್ನಕ್ಕೆ ಹೋಗ್ತಾರೆ, ಬೇರೆ ಸಂದರ್ಭ ಅದೇ 40%. ನೆಕ್ಸ್ಟು ಅಧಿಕಾರ ಇಲ್ಲ ಅಂದ ತಕ್ಷಣ ಈ ಥರ ಕೆಟ್ಟ ಬುದ್ಧಿ ತೋರಿಸ್ತಕ್ಕಂಥದ್ದು ಅವ್ರ ಸ್ವಭಾವ ಅವ್ರದ್ದು. ಯಾರಿಗೆ ಯಾವ ಕಾರ್ಯಕ್ರಮ ಬರ್ರಿ, ಎಷ್ಟು ಕಾರ್ಯಕ್ರಮನ ಬಡವರಿಗೆ ಕೊಟ್ಟಿದ್ದಾರೆ ಹೇಳ್ರಿ, ಎಷ್ಟು ಜನರಿಗೆ ಭೂ ಹಕ್ಕನ್ನು ಕೊಟ್ಟಿದ್ದಾರೆ, ಎಷ್ಟು ಜನರಿಗೆ ಕಿತ್ತಾರೆ ಹೇಳ್ತೀನಿ ಬೇಕಾ ನಂತರ ಇದು ಲೆಕ್ಕ ಶಿವಮೊಗ್ಗದಿಂದನೇ ಸ್ಟಾರ್ಟ್ ಮಾಡೋಣ. ಅದಕ್ಕೆ ನಾನು ಹೇಳೋದು ಏನು, ಈ ಸಾಮಾಜಿಕ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ, ನಮ್ಮನ್ನು ಅಳತೆ ಮಾಡಬೇಕು, ಎಲ್ಲೆಲ್ಲಿದ್ದೀವಿ ನಾವು, ಯಾವ ಯಾವ ಸಂದರ್ಭದಲ್ಲಿದ್ದೀವಿ, ಸಾಮಾಜಿಕವಾಗಿ ಅವಶ್ಯಕತೆ ಇದೆ.
ಅದು ಕಾಂಗ್ರೆಸ್ ಪಕ್ಷದ ನಮ್ಮ ದೇಶದಲ್ಲೂ ಕೂಡ ಮಾನ್ಯ ರಾಹುಲ್ ಗಾಂಧಿಯಿಂದ ಹಿಡಿದು ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಹಿಡಿದು ಸಿದ್ದರಾಮಯ್ಯ ಕನಸು ಕೂಡ, ಯಾಕೆಂದರೆ ಸಮಾನತೆಯನ್ನು ತರಬೇಕು. ನಾವೆಲ್ಲರೂ ಕೂಡ ಶೈಕ್ಷಣಿಕವಾಗಿ, ಎಸ್, ನಾನು ಶಿಕ್ಷಣ ಸಚಿವನಾಗಿ ಸಾಕಷ್ಟು ಸುಧಾರಣೆ ಅಂತಂದೆ, ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಿದ್ವಿ. ಯಾಕೆ ಮಾಡ್ತೀವಿ ಇದನ್ನೆಲ್ಲ? ಮಕ್ಕಳಿಗೆ ಒಳ್ಳೆ ಬುದ್ಧಿ ಕೊಡ್ಬೇಕಂತ ಹೇಳಿ. ಪಾಪ ನೀವೇನು ಮಾಡ್ತೀರಿ, BJPಯವ್ರು ಕೇಳ್ತಾರೆ ಅಂತ ನಮಗೆ ಕೇಳ್ತೀರಿ, ಆದರೆ BJPಗೆ ಉತ್ತರ ಕೊಡೋದಕ್ಕೆ ನಾನು ಮಂತ್ರಿ ಮಾಡಿಲ್ಲ ಸನ್ಮಾನ್ಯ ಸಿದ್ದರಾಮಯ್ಯವರು. ಮಕ್ಕಳಿಗೆ ಇಲಾಖೆಯನ್ನು ಶಿಕ್ಷಣವಾಗಿ ನಡೆಸಲಿಕ್ಕೆ ಮತ್ತು ಈ ಸಂದರ್ಭದಲ್ಲಿ ಶಿಕ್ಷಕರನ್ನು ಈ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು. BJPಯವರು ಏನಾದ್ರು ಪ್ರಶ್ನೆ ಏನೇನು ಹಾಕ್ತಾರಲ್ಲ ಅದೆಲ್ಲ ನರೇಂದ್ರ ಮೋದಿಯವರಿಗೆ ಅನ್ವಯ ಆಗ್ತದೆ ಹೊರತು ನಮಗಾಗುತ್ತೆ.
ಸರ್, ಏನಂದ್ರೆ
ಸರ್, ಈಗ ಕ್ರಿಶ್ಚಿಯನ್ ಅನ್ನುವಂತಹ ವಿಚಾರ ಅಂದ್ರೆ 40ಕ್ಕೂ ಹೆಚ್ಚು ಜೋಡಿ ಜಾತಿಗಳನ್ನ ಕ್ರಿಯೇಟ್ ಮಾಡಿದ್ದಂತಹದ್ದು, ಅದೇ ಕೂಡ ಮೇಯ್ನ್ ಆಗಿ ಗೊಂದಲ ಆಗಿದ್ದಂತಹದ್ದು.
ಒಂದು ಎಗೇನ್ ತೆಗೆದಾಯಿತು. ನಂಬರ್ 1, ಗೊಂದಲ ಮಾಡಿದ್ದು ಇವರಲ್ಲ, ಜನರೇ ಕೇಳಿದಾಗ ಏನು ಮಾಡ್ತೀರಾ ನೀವು? ಈಗ ಬಂದು ಕೇಳ್ತಾರೆ, ಈಗ ನೀವು MDಯಲ್ಲಿ ಕೆಲಸ ಮಾಡ್ತೀರಿ ಸರ್, ನಮಗೊಂದು ಇದು ನನಗೆ ಜನರಲ್ ಮ್ಯಾನೇಜರ್ ಕೊಡಿ. ಏ ಇಲ್ಲಮ್ಮ, ಜನರಲ್ ಮ್ಯಾನೇಜರ್ ಕೊಡೋಕ್ಕಾಗಲ್ಲ, ನೀನು ಅಸಿಸ್ಟೆಂಟ್ ಮ್ಯಾನೇಜರ್ ಆಯಿತು, ಇನ್ ಬಿಟ್ವೀನ್ ಕೊಡು ಅಂತ ಹೇಳಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಅಂದರೆ ಏನು, ಜನರಲ್ ಮ್ಯಾನೇಜರಾ ಒಂದು ಸೃಷ್ಟಿ ಮಾಡಿಕೊಡ್ತಾರೆ. ಈ ಥರ ಕೆಲವು ವಿಚಾರಗಳನ್ನು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಬೇಕು. ಆಮೇಲೆ ನಾನು ರಾಜ್ಯದ ಜನರಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಯಾವುದೇ ಥರದ ಸ್ವಾರ್ಥ ಆಗಲಿ, ಇಲ್ಲ ಯಾರ್ದೋ ವಿರುದ್ಧ ದ್ವೇಷ ಆಗಲಿ, ಧರ್ಮ ಜಾತಿ ಇದೆಲ್ಲ ಏನು ಗೊತ್ತಾ, ಯಾರೂ ನಾವು ಅರ್ಜಿ ಹಾಕ್ಕೊಂಡು ಬರಲ್ಲ, ಅನಿವಾರ್ಯವಾಗಿ ನಮ್ಮ ನಮ್ಮ ಈ ವ್ಯವಸ್ಥೆಯಲ್ಲಿ ನಾವು ಹುಟ್ಟಿರ್ತೀವಿ. ನಮ್ಮ ತಂದೆ ತಾಯಿಯವ್ರಿಗೆ ಹುಟ್ಟಾಗ ಅವ್ರು ಯಾವ ಜಾತಿ ಧರ್ಮದಲ್ಲಿರ್ತಾರೆ. ಆಮೇಲೆ ಆಯ್ಕೆ ಮಾಡ್ತಾನೆ ಬುದ್ಧ, ಆಯ್ಕೆ ಮಾಡಿತ್ತಾನೆ.
ಅಂದರೆ ವಿರೋಧ ಮಾಡೋದಕ್ಕೆ ಇವೆಲ್ಲ ನೆಪ ಅಂತನಾ ಸರ್?
ನಾನು ಒಂದು ನಿಮಿಷ, 100% BJPರಿಗೆ ನೆಪ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನೆಪ. ಟ್ರಂಪಿಗೆ ಕೇಳಕ್ಕೆ ಹೇಳಿ 1 ಲಕ್ಷ ಮಾಡಿದ್ದಾರೆ
ನಿಜ
ವೀಸಾನ. ಹಾಂ, ಕೈ ಕೈ ಹಿಡ್ಕೊಂಡು ಚಾಯ್ ಪೇ ಚರ್ಚಾ ಅಂತ ಹೇಳಿ ಇಲ್ಲಿಂದ ಓಡೋಗ್ಬಿಟ್ಟಿದ್ರು. ಏನು ಹಾಗೆ ಹಿಂಗೆ ಹಗ್ ಮಾಡೋದು ಅಂದರೆ ಏನು, ಊರು ತುಂಬ ಎಲ್ಲ ಪ್ರೈಮ್ ಮಿನಿಸ್ಟರ್ನ ಕತೆ ಏನ್ರಿ?
ನಿಜ.
ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ, ಇಲ್ಲಿಂದ ಆಯಿಲ್ ನಮ್ಮ ಹೆಸರಲ್ಲಿ ತಗೊಳ್ಳೋದು, ಅಲ್ಲಿ ಹೋಗಿ ರಿಲಯನ್ಸ್ ಅವ್ರು ಸೇಲ್ ಮಾಡ್ತಾರೆ ಅಂತ. ಇದನ್ನೆಲ್ಲ ಬೇಕಲ್ಲ. ನೀವು BJPಯವ್ರು ಕೇಳಿದ್ದಕ್ಕೆ ನನಗೆ ಕೇಳಕ್ಕೆ ಹೋಗಬೇಡಿ, ನಮಗೆ ಕೇಳಿ. ನಾವು ಮಾಡಿರ್ತಕ್ಕಂಥ ಕಾನೂನನ್ನ ನಾವು ಹೇಳ್ತೀವಿ.
ಈಗ ಸರ್, ಈಗ ಶಿಕ್ಷಣ ಮಂತ್ರಿಯಾಗಿ ಶಿಕ್ಷಕರ ವಲಯಕ್ಕೂ ಕೂಡ ಅದರ್ ವರ್ಕ್ ಲೋಡ್ ಜಾಸ್ತಿ ಆಗ್ತಿದೆ. ಈಗ ನೀವು ಒಂದು ಪ್ರಶ್ನೆ, ನನ್ನ ಪ್ರಶ್ನೆ ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಇಲ್ಲ, ನೀವು ವರ್ಕ್ ಲೋಡು ನಾನು ಹೇಳ್ತೀನಿ ಕೇಳಿ.
ನೀವು ಒಂದು ಮನವಿ ಕೂಡ, ಒಂದು ನೈತಿಕ ಸ್ಥೈರ್ಯ ಕೂಡ ಶಿಕ್ಷಕರ ವಲಯಕ್ಕೆ ನಿಮ್ಮಿಂದ ಹೋಗಿಲ್ಲ ಅನ್ನೋದು ಆಕ್ಷೇಪ ಇದೆ.
ಇಲ್ಲ ಇಲ್ಲ, ಒಂದು ನಿಮಿಷ. ನೀವು ನೋಡಿ, ನಾವು ಹೇಳ್ತಾ ಇದ್ದೀವಿ, ನಾನು ಅಸೋಸಿಯೇಷನ್ಸ್ ಜೊತೆಗೆ ಮಾತಾಡಿದ್ದೀವಿ. ಅವರಿಗೆ ಎಷ್ಟು ಕೆಲಸ ಕಾರ್ಯಗಳನ್ನು ಮುಂಚೆ ಇತ್ತಲ್ಲ ವರ್ಕ್ ಲೋಡ್ ಅಂತ, ಅದು ಅಷ್ಟೇ ಹೇಳ್ತೀನಿ ಕೇಳಿ. ಯಾಕೆ ಇವರೆಲ್ಲ ಇವ್ರ ಅಧಿಕಾರದಲ್ಲಿದ್ದಾಗ ವರ್ಕ್ ಲೋಡ್ ಇರಲಿಲ್ವಂತ ಟೀಚರ್ಸಿಗೆ? ಮೊನ್ನೆ C&R change ಮಾಡಿದ್ವಿ, 7th pay ಕೊಟ್ವಿ. C&R change ಮಾಡಿದ್ದು ಯಾವಾಗ? ಅವ್ರ ಅಧಿಕಾರಕ್ಕೆ ಬಂದ ತಕ್ಷಣ 2017ರಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಇದ್ರಲ್ಲಿ ಬಂದಾಗ ಪಾಪ ಅವರು ಸ್ಟ್ರೈಕ್ ಮಾಡೋಕ್ಕಾಗಲಿಲ್ಲ. ಮೊನ್ನೆ ಕುತ್ಕೊಂಡು ಎಷ್ಟು ಸಮಸ್ಯೆ ಮಾಡಿದ್ದು, ಇದು ಬದಲಾವಣೆ ಕಾಪಿ ಹೊಡಿಯೋಕೆ ಬಿಟ್ಟಿದ್ರಲ್ಲ 3.5 ವರ್ಷ, ಅದನ್ನ ಹೇಳಿದ್ರಾ? ನಿಮ್ಮ ಮಕ್ಕಳನ್ನ ಕಳ್ಳರನ್ನ ಕೋಕ್ರನ್ನ ಬಿಡ್ತಾಯಿದ್ರು ಪಾಸ್ ಮಾಡಿ. ಈಗ ಅದನ್ನ ನಿಲ್ಲಿಸಿ 79% ತಿಳ್ಕೊಳ್ಳಿ. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದರು, ನೆಕ್ಸ್ಟ್ ಟೈಮ್ ಟಾರ್ಗೆಟ್ ಕೊಡ್ತಾ ಇದ್ದೀನಿ, ನೀವೆಲ್ಲ 75% ಪಾಸ್ ಆಗಬೇಕಂತ. ನಾವು ಇದೇ ವರ್ಷ ಅದೇ ಮಕ್ಕಳು, ಅದೇ ವರ್ಷ ಅದೇ ಟೀಚರು, ಅದೇ ಶಾಲೆ, ಅದೇ ಸರ್ಕಾರಿ ಶಾಲೆ. ಹಾಂ, ಮತ್ತು ಇದೆಲ್ಲ ಸಕ್ಸಸ್ಫುಲ್ ಅಲ್ಲನ್ರಿ?
ಅದಕ್ಕೆ ನಾನು ಹೇಳ್ತಾ ಇರೋದು, ಎಸ್, ವರ್ಕ್ ಲೋಡ್ ಇದೆ, ಅದಕ್ಕೋಸ್ಕರನೇ ಫೇಶಿಯಲ್ ಅಟೆಂಡೆನ್ಸ್ ತರ್ತಾ ಇದ್ದೀವಿ, ಸ್ಯಾಟ್ಸ್ನ ಚೆನ್ನಾಗಿ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಏನಿಲ್ಲ, ಬೆಳಗ್ಗೆ ನಾನು ಇಷ್ಟೊತ್ತು ಮಾತಾಡೋಷ್ಟಿಗೆ ನನ್ನ ಸ್ಕೂಲ್ದು ಅಪ್ಡೇಟ್ ಆಗಿಬಿಡುತ್ತೆ ಆಟೋಮೆಟಿಕಲಿ. ನೆಕ್ಸ್ಟ್ ಪಾಠ ಹೇಳ್ಕೊಡೋದೆ ಮಕ್ಕಳಿಗೆ ಮಾರಲ್ ಸೈನ್ಸ್ ತರ್ತಾ ಇದ್ದೀವಿ. ಯಾಕೆ? ಮಾನವೀಯತೆಯ ಮೌಲ್ಯವನ್ನು ತರಬೇಕು ಅಂತ ಹೇಳಿ. ಅದೇ, ಬಟ್ ಏನೇ ಆಗಲಿ, ನಾನು I don't to divert. ನೀವು ಬಂದಿದ್ದು ಮೇಯ್ನಾಗಿ ನೀವೇನು ಇವತ್ತು ಸಮೀಕ್ಷೆ ನಡೀತಾ ಇದೆ, ಅದು ಅರ್ಥಪೂರ್ಣವಾಗಿ ಆಗೋದಕ್ಕೆ ನಾನು ಜನರಿಗೆ ಮನವಿ ಮಾಡೋದು, ಇದು ಬಹಳ ಒಂದು ದೊಡ್ಡ ಅವಶ್ಯಕತೆ ಇರತಕ್ಕಂಥ ಒಂದು ಬೆಳವಣಿಗೆ. ಇದನ್ನು ನಾವು ಉಪಯೋಗ ಮಾಡ್ಕೋಬೇಕು. ನಮಗೆ ಮಾಡಿರೋದು, ಸಾಮಾನ್ಯ ಜನರಿಗೆ ಮಾಡಿರ್ತಕ್ಕಂಥದ್ದು. ಸಾಮಾನ್ಯ ಜನರು ಇದು ತೊಗೊಂಡಾಗ ನಮಗೆ ಕರೆಕ್ಟಾಗಿ ಲೆಕ್ಕ ಸಿಕ್ಕಾಗ ಯಾರ್ಯಾರಿಗೆ ಏನೇನು ವ್ಯವಸ್ಥೆಯನ್ನು ಕೊಡಬೇಕು, ಸರ್ಕಾರದ ಕರ್ತವ್ಯಗಳು ಏನು ಅಂಥೇಳಿ ಅದು ಎದ್ದು ಕಾಣಿಸ್ತದೆ. ಇವರು BJPಯವರು ಏನಾದರೂ ಅವ್ರಿಗೆ ಮಾನ ಮರ್ಯಾದೆ ನಿಜವಾಗ್ಲೂ ಇದ್ದರೆ, ಅವರಿಗೆ ಭಾರತಾಂಬೆ ಅಂತೇಳಿ ಬಾಯಿ ತುಂಬ ಏನಾದ್ರು ಹೇಳೋದಿದ್ದರೆ, ಪುಕ್ಷಟ್ಟೆ ಇಲ್ಲಿಂದ ಟ್ಯಾಕ್ಸ್ ಕಲೆಕ್ಷನ್ ತೊಗೊಂಡು ಹೋಗಿ ಅಲ್ಲಿ ಸುರಿತಾರಲ್ಲ, ನಮ್ಮ ರಾಜ್ಯಕ್ಕೆ ಎಷ್ಟು ಬರುತ್ತೆ ಅಂತೇಳಿ ಎಷ್ಟು ಹೊಡ್ತಾ ಇದೆ ಗೊತ್ತಾ? ನನ್ನ ಇಲಾಖೆಯಲ್ಲಿ ನೀವು ಇದನ್ನೆಲ್ಲ ತೋರಿಸಲ್ಲ, ನೀವು ತೋರಿಸ್ಬೇಕು. 2800 ಒಂದು ಚೈಲ್ಡಿಗೆ ಪರ್ ಚೈಲ್ಡ್ ಬರುತ್ತೆ. ಆದರೆ ಬೇರೆ ರಾಜ್ಯಗಳಿಗೆ 7,000 ಕೊಡ್ತಾ ಇದ್ದಾರೆ, 6,000 ಕೊಡ್ತಾ ಇದ್ದಾರೆ, 5,800. ಯಾಕೆ? ಆದರೂ ಕೂಡ ಸಿದ್ದರಾಮಯ್ಯ ಸಾಹೇಬರು ನನಗೇನು ಕಮ್ಮಿ ಮಾಡಿಲ್ಲಲ್ಲ. ನಾನು ಅಧಿಕಾರಕ್ಕೆ ಬಂದಾಗ 33,500 ಕೋಟಿ ಇಂಟ್ರಿಮ್ ಬಜೆಟ್ಟು ಹಾಕಿದಾಗ CM Siddaramaiah ನಮ್ಮ ಅಧಿಕಾರ ಬಂದ ತಕ್ಷಣ 37,500 ಕೋಟಿ. ಇವತ್ತು ನಮ್ಮ ಸರ್ಕಾರದಲ್ಲಿ ಇವತ್ತು 44,000 ಕೋಟಿ. ಹೇಗೆ ಅದು ಕಮ್ಮಿ ಆಗುತ್ತೆ? ದುಡ್ಡಿಲ್ಲ ಅಂತೇಳಿ ಹೆಂಗೆ ಹೇಳ್ತೀರಾ? ನಮ್ಮ ಬಜೆಟಲ್ಲಿ ಅನೌನ್ಸ್ ಮಾಡಿದ್ದು 500 KPS. ಹಾಂ, ಈಗ 800 ಹೆಂಗೆ ಮಾಡಿದೆ ನಾನು? ಟೀಕಾ ಟಿಪ್ಪಣಿಗಳನ್ನು ಒಬ್ಬ ವ್ಯಕ್ತಿಗತವಾಗೂ ಕೂಡ ನನ್ನ ಬಗ್ಗೆ ಮಾತಾಡಿದ್ರಲ್ಲ, ಅದೇ ನಮ್ಮ ಮಕ್ಕಳು ಉತ್ತರ ಕೊಟ್ರಲ್ಲ BJPಯವರಿಗೆ, ನಾಚಿಕೆ ಆಗಬೇಕು. ಮಕ್ಕಳು ಪಾಸಾಗಿ ಉತ್ತರ ಕೊಟ್ರಲ್ರಿ ಇವರಿಗೆ.
ಈಗ ಸರ್, ಶಿಕ್ಷಕರಿಗೋಸ್ಕರ ದಸರಾ ರಜೆನ ಒಂದು ವಾರ ಏನಾದರೂ ವಿಸ್ತರಣೆ ಮಾಡೋ ಚಿಂತನೆ ಇದೆಯಾ?
ಅದು ನನಗೆ ಗೊತ್ತಿರೋ ಪ್ರಕಾರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಬಹುದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದರೆ ಮಕ್ಕಳು ಮತ್ತೆ ಟೀಚಿಂಗಿಗೆ ಬಂದುಬಿಡ್ತಾರೆ. ಟೀಚರ್ಸ್ they are not, ನೀವು ಇದು ಪ್ರಶ್ನೆ ಹಾಕಿದಾಗ ಯಾರೋ ಒಂದು 10 ಜನರು ಟೀಚರ್ಸ್ ಕೇಳ್ಬೋದು. ಆದರೆ ಅವರಿಗೆ ಕರ್ತವ್ಯ ಇದು, ನಮ್ಮ ದೇಶದ ಕರ್ತವ್ಯ. ಆಯಿತು, ನನಗಿಷ್ಟ ಇಲ್ಲ ಸಮೀಕ್ಷೆ, ನನ್ನ ಮನೇಲಿದ್ದರೂ ನಾನು ಕೊಡಲ್ಲ ಅಂದ್ಬಿಟ್ರೆ ನನ್ನ ಹಕ್ಕನ್ನು ನಾನೇ ಹಾಳು ಮಾಡ್ಕೊಂಡಂಗೆ, ಹೌದು ಅಲ್ಲೋ? ಸೊ ಇದೆಲ್ಲರೂ ಕೂಡ ಸೇರಿ ಮಾಡಬೇಕಾಗ್ತದೆ. ಆದರೆ ನನಗೆ ಭಾಳ ಸಂತೋಷ ಏನಂದರೆ, ನೀವು ಕೇಳಿದ್ರಲ್ಲ, ಫಾರ್ the first time ಯಾವುದೋ ಮೀಡಿಯಾದವ್ರು ನಮಗೆ ಹೇಳಿದ್ರು ಸೋಷಿಯೋ ಎಕನಾಮಿಕಲ್ ಅಂತ.
ಎಕ್ಸ್ಟ್ರಾ socio
ಈಗಾದರೂ ಅದನ್ನು, ಯಾಕೆಂದರೆ ಇದು ಅವಶ್ಯಕತೆ ಇರ್ತಕ್ಕಂಥ ಜಾತಿ ಮೇಲೆ ಯಾವತ್ತೂ ಕೂಡ ಕಾಂಗ್ರೆಸ್ ರಾಜಕಾರಣ ಮಾಡಿಲ್ಲ. ಕಾರ್ಯಕ್ರಮಗಳನ್ನು ಯಾರಿಗೆ ಅವಶ್ಯಕತೆ ಇದೆ ಅವ್ರ ಮೇಲೆ ಮಾಡ್ತಾರೆ.
ಸರ್, ಈಗ ನೀವು ಇಷ್ಟೆಲ್ಲ ಹೇಳ್ತೀರಾ, ನಿನ್ನೆ ಒಕ್ಕಲಿಗರ ಸಮಾಜದ ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರು ಸಭೆ ಸೇರಿರು, DCM DK Shivakumar ಅವರು ಕೂಡ ಹಾಜರಾಗಿದ್ರು.
ನೋಡಿ, ಒಂದು ನಿಮಿಷ. ಹಾಂ,
ಅವ್ರಿಗೆ ಒತ್ತಡ ಹೇರಿದ್ದಾರೆ, ಹೇಗಾದ್ರೂ ಮಾಡಿ ಜಾತಿಗಣತಿ ಮುಂದೂಡಿ ಅಂತ.
ನನಗೂ ಕೂಡ ನಮ್ಮ ಸಮಾಜದಲ್ಲಿ ಹೇರ್ತಾರೆ.
ಮುಂದೂಡಿ ಅಂತ.
ನಾವು ವಿಚಾರ ಮುಂದೂಡಿ ಅಂತ ಹೇಳಿಲ್ಲ.
ಏನ ಮುಂದೂಡಿ ಅಂತಾನೆ ಸರ್? ಹಾಂ ಸರ್.
ಈ ವಿಚಾರಗಳನ್ನು ನಾವೆಲ್ಲ ಹಿಂಗೆ ಬರೆಸ್ಬೇಕು, ಇದನ್ನು ಬರ್ಸ್ಬೇಕು. ಅಲ್ಲೂ ಕೂಡ ಏನು ಒತ್ತಡ ಹೇರಿದ್ದೇನು, ನಾವು ಹಿಂದೂ ಒಕ್ಕಲಿಗ ಅಂತೇಳಿ ಬರ್ಸ್ಬೇಕಂತ. ಅದೇ ಬರ್ಸ್ ಅವ್ರಿಗೆ ಬಿಟ್ಟಿದ್ದು.
ಟೈಮ್ ಡ್ಯೂರೇಷನ್ ಹೇಳಿದ್ದಾರೆ
ಟೈಮ್
ಹಾಂ,
ಸರ್, 15 ದಿನದಲ್ಲಿ ಮಾಡೋಕ್ಕಾಗಲ್ಲ, Extended to 60 days ಅಂತ.
ಡ್ಯೂರೇಷನ್ನು.
ಅಲ್ಲ, ಈಗ CM ಸಿದ್ದರಾಮಯ್ಯವರು ಅದ್ರ ಬಗ್ಗೆ ನಾವು ಮಾಡಿ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಒಳ್ಳೆ ವ್ಯವಸ್ಥೆಯಲ್ಲಿ ಕ್ಲೀನಾಗಿ ಕ್ಲಾರಿಟಿಯಾಗಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಹೇಳಿದ ಮೇಲೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಅದನ್ನು ನಾನು ಮತ್ತೆ ಪ್ರಶ್ನೆ ಮಾಡೋದು ತಪ್ಪಾಗ್ತದೆ.
As a Congress OBC president ಆಗಿ ಮಾಡಬೇಕು ಅಂತನಾ ಸರ್ ಇದು ಜಾತಿ ಗಣತಿ?
ಜಾತಿ ಗಣತೆ ಕಾಂಗ್ರೆಸ್ ಪಕ್ಷದ ನಮ್ಮ ನಿಲುವು, ಜಾತಿ ಗಣತಿ ಅಲ್ಲ, ಸೋಶಿಯೋ.
ಸೋಷಿಯಲ್
ಎಕನಾಮಿಕ್ ಸರ್ವೆ
ಯಾಕೆಂದರೆ ಏನು ಗೊತ್ತಾ, ಮತ್ತು ನನ್ನ ಬಾಯಲ್ಲಿ ಹೇಳಿಸಿ ಆಮೇಲೆ ನಾವು ಯಾರೋ ಒಬ್ಬರು ಸೋಷಿಯಲ್ ಇದಲ್ಲಿ ಹಾಕ್ಬಿಡ್ತಾರೆ, ಕೆಟ್ಟ ಕೆಟ್ಟದಾಗಲ್ಲ, ಅದು ಬರಬಾರ್ದು.
ಹೇಳಿ ಹೇಳಿ ಸರ್, ಕಂಟಿನ್ಯೂ ಮಾಡಿ.
ಯಾಕೆಂದರೆ ಇದು ಅವಶ್ಯಕತೆ, ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಎಲ್ಲ ವರ್ಗದ ಜನರಿಗೆ, ಜಾತಿ ಧರ್ಮ ಎಲ್ಲ ವರ್ಗದವ್ರಿಗೂ ಅಷ್ಟೇ, ಡಿಫ್ರೆಂಟ್ ಕ್ಲಾಸ್ ಆಫ್ ಏನೋ ಪೀಪಲ್, ಕೆಲವರು ಲೇಬರ್ ಕ್ಲಾಸಲ್ಲಿರ್ತಾರೆ, ಬೇರೆ ಬೇರೆ ಇದರೊಳಗೆ ಎಲ್ಲ ವ್ಯವಸ್ಥೆಯಲ್ಲೂ ಕೂಡ ಸಮಾನತೆಯನ್ನು ತರಬೇಕು ಅಂತ ಹೇಳಿದರೆ ಇದು ಟ್ಯಾಕ್ಸೇಷನ್ ಹಾಕೋದಕ್ಕೆ, ನಾಳೆ ಏನೋ ಸರ್ಕಾರದ ಕರ್ತವ್ಯಗಳನ್ನು ನಿಭಾಯಿಸ್ತಕ್ಕಂಥ ವ್ಯವಸ್ಥೆಗೆ ಇದು ಭಾಳ ಅನುಕೂಲ ಆಗುತ್ತೆ ಅಂತ.
DK sir ಡೆಲ್ಲಿಗೆ ಹೋಗಿದ್ದಾರೆ, ಇದನ್ನು ತಪ್ಪಿಸ್ಬೇಕು ಅಂತಾನೆ ಅದು ಚರ್ಚೆ ನಡೀತಾ ಇದೆ.
ನಿಮಗೆ ಅಲ್ಲ, ಒಂದು ನಿಮಿಷ, ನಿಮಗೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಿಮಗೆ ಹೇಳೋದ್ರಾ?
ಆ ಥರ ಚರ್ಚೆ ನಡೀತಾ ಇದೆ ನಮ್ಗೆ ಹೇಳಿ.
ಅಲ್ಲ, DK Shivakumar ನಿಮಗೆ ಹೇಳಿದ್ರ? ನೀವು ಯಾಕೆ ಅದನ್ನು ಸೃಷ್ಟಿ ಮಾಡ್ತೀರಿ? ನಿನ್ನೆ ನೋಡಿದೆ DK Shivakumar ಸಿಟ್ಟು ಬಂದುಬಿಟ್ಟಿದೆ, ಹೋಗ್ಬಿಟ್ಟಿದ್ದಾರೆ. MB Patil ಅವರು ಮೇಜೆಲ್ಲ ಟಚ್ ಏನೋ ಏನೋ ಕುಟ್ಬಿಟ್ರಂತೆ. ಯಾವನೇ ಕುಟ್ಟಿದ್ರಿ? ನಿಮ್ಮ ಕ್ಯಾಮ್ರಾ ಇಟ್ಟಿದ್ರ ಅಲ್ಲಿ? ಯಾಕೆ ಇದನ್ನೆಲ್ಲ ಹಾಕ್ತೀರಾ? ಯಾರು ಏನು ಕುಟ್ಟಿಲ್ರಿ? ಚರ್ಚೆ ಮಾಡಿದ್ದೀವಿ, ಅರ್ಥಪೂರ್ಣವಾಗಿ ಚರ್ಚೆ ಮಾಡಿದ್ದೀವಿ. ಯಾವನು ನಾನು ಹೇಳ್ತಾ ಇದ್ದೀನಲ್ಲ, ಇದು ಈ BJPಯವ್ರಿಗೆ ಐತಲ್ಲ, ಇವರಿಗೆ ಅದೊಂದು ಕೆಟ್ಟ ಬುದ್ಧಿ. ಅವರಿಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದರೆ ಇವ್ರು ಬಂದು ಏನಾದ್ರು ಒಂದು ಫಿಟ್ಟಿಂಗ್ ಇಟ್ಟುಬಿಡ್ತಾರೆ, ಅವ್ರಿಗೆ ಅದೊಂದು ಕೆಟ್ಟ ಬುದ್ಧಿ. ಅದು BJPಯವ್ರಿಗೆ ಕೆಟ್ಟ ಬುದ್ಧಿ ಬಿಟ್ಟರೆ ಈ ದೇಶದಲ್ಲಿ ಇನ್ಯಂಥದ್ದು ಇಲ್ಲ.
ಎಕ್ಸ್ಟ್ರಾ ಸರ್, ಎಕ್ಸ್ಟ್ರಾ ರಜೆಗಳೀಗ ಶಾಲೆ ಶುರುವಾದ್ಮೇಲೆ ಅವ್ರೇನಾರ ಇದನ್ನು ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಏನಾರ ತಗೋಬೋದಾ ರಜೆನ ಆ ಥರದ್ದು
ಅದೇ ಅದೇ ನಾ ಏನಂದರೆ there are so ಅದನ್ನು there are so many ways ಅದನ್ನು ಕಾಂಪನ್ಸೇಟ್ ಮಾಡ್ತಕ್ಕಂಥದ್ದು. ಅವ್ರಿಗೆ ಹೇಳಿದ್ದೀನಿ, ನೀವು ಕೂಡ ಕೊಡಿ, ಮಕ್ಕಳಿಗೆ ಸಮಸ್ಯೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಹೆಂಗೆ ಚರ್ಚೆ ಮಾಡೋಣ, ಬಟ್ ಸಮೀಕ್ಷೆನ ಭಾಳ ಸೀರಿಯಸ್ ಆಗಿ ಚೆನ್ನಾಗಿ ಮಾಡಿಕೊಡಿ, ಇದು ಅವಶ್ಯಕತೆ ಇರತಕ್ಕಂಥದ್ದು.
ಸಮಸ್ಯೆ ಆಗದ ರೀತಿ.
ಆಮೇಲೆ it's an independent body, ಅದು ಕೇಳಿದಾಗ ನಾವು ಸಹಕಾರ ಮಾಡಬೇಕಾಗತ್ತೆ. ಆಯಿತು, ಈಗ ಇದೆಲ್ಲದೂ ಕೂಡ ಫಸ್ಟ್ ಇನಿಷಿಯಲ್ ಹೊಲಸಾಗಿದೆ ಬೊಮ್ಮಾಯಿಯವರಿದ್ದಾಗ. ನೀವು ಕರೆಕ್ಟಾಗಿ ಅದಕ್ಕೆ ನೋಡಿ, ನೀವು ಅದೆಲ್ಲ ಕೇಳೋದೇ ಇಲ್ಲ, ಅದು ಕೇಳಬೇಕು. ಇನ್ನೂ ಡೀಟೇಲ್ಸಿಗೆ ಬೇಕಾದ್ರೆ ಹೋಗ್ಬೋದು. ಕೆಲವು ಸಮಾಜಕ್ಕೆ 4.5 ಕೊಟ್ಟಿದ್ದಾರೆ, ಈಗ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಯಾವುದೋ ಒಂದು ಸಮಾಜ, ನಾನು ಹೇಳೋದಿಲ್ಲ, ಅವ್ರಿಗೆ 5 ಜಾಸ್ತಿ ಮಾಡಿದ್ದಾರೆ ಸಿದ್ದರಾಮಯ್ಯ. ನಾನು ಅದನ್ನೂ ಹೇಳೋಕ್ಕಾಗಲ್ಲ, ಯಾಕಂದರೆ ಚರ್ಚೆ ಮಾಡಿದ್ರೆ ಈಗ ಅದ್ರ ಪ್ರಶ್ನೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬೇಡ, ಇದು ಅವಶ್ಯಕತೆ ಇದೆ. ನಾನು ರಾಜ್ಯದ ಜನರಿಗೆ ಮನವಿಯನ್ನು ಮಾಡ್ತೀನಿ, ಕೈ ಮುಗಿದು ಇದನ್ನು ಉಪಯೋಗ ಮಾಡ್ಕೊಳ್ಳೋಣ. ನಮ್ಮ ನಮ್ಮ ವ್ಯವಸ್ಥೆಯನ್ನು ಸಮಾನತೆಗೆ ತರ್ತಕ್ಕಂಥ ವ್ಯವಸ್ಥೆಯನ್ನು ಏನು ಮಾನ್ಯ ಸಿದ್ದರಾಮಯ್ಯವರು ತೊಗೊಂಡಿದ್ದಾರೆ, ದಯವಿಟ್ಟು ಮಾಡಬೇಕು. BJPಯವ್ರಿಗೆ ಕೆಟ್ಟ ಬುದ್ಧಿ ಬಿದ್ದರೆ ಇನ್ನೇನೂ ಇಲ್ಲ, ಅವ್ರಿಗೆ ಈ ದೇಶ ಒಡೆದೇ ಇರಬೇಕು. ಅವ್ರೊಂಥರ ಬ್ರಿಟಿಷ್ ಇದ್ದಂಗೆ, ಬ್ರಿಟಿಷ್ ಜನತಾ ಪಾರ್ಟಿ ಅನ್ನೋದು ಅದಕ್ಕೆ. ಬ್ರಿಟಿಷರ್ಸ್ ಏನು ಮಾಡಿದರು? ಒಡೆದು ಆಳಿದರು, ರಾಜಗಳನ್ನು ಜಗಳ ಮಾಡಿಸಿದ್ರು. ಅವ್ರು ಬಂದು ಜಗಳ ಆಡಲಿಲ್ಲ, ಫಸ್ಟು ನಮ್ಮ ನಮ್ಮಲ್ಲೇ ಕಚ್ಚಾಡ್ಸ್ಬಿಡೋದು, ಆಮೇಲೆ ಏನು ಮಾಡೋದು, ನೀವು ನಮ್ಮ ವಿರುದ್ಧ ಹರಿಹಾಯೋದು. ಇದು ಮಾಡಿದಾಗ ಏನಾಗುತ್ತೆ, ವೀಕ್ ಆಗ್ತಾರೆ, ಅವರು ಸ್ಟ್ರಾಂಗ್ ಆಗ್ತಾರೆ. ಅದು ನಮ್ಮ ದೇಶದ ಜನರು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ನ್ಯಾಷನಲ್ ಲೀಡ್ರಿಂದನೂ ಕೂಡ ಹಿಡಿದು. ಅದು ಮುಂದಿನ ದಿನಗಳಲ್ಲಿ ಜನರೇ ಉತ್ತರ ಕೊಡ್ತಾರೆ.